నమ్మ జమన ఓ గణేష నగసో నమ్మ జనన ఓ గణేషాడు కడుక బాహరాబూర సోదర గణపతి మోరియా అనసో నమ్మ ఏరియా ನಮ್ಮ ಜಮನ ಓ ಗಣೇಶ ನೋ ನಮ್ಮ ಜನ ಓ ಗಣೇಶ ತುಬನಮ್ಮ ಜಮಾನಾ ಓ ಗಣೇಶ ನಗೆಸ ನಮ್ಮ ಜನನ ಗಣೇಶ தேவைய மூலையுடன் கருமதை அவர் ஆடலோ thank you ದಿನ ನಾವು ಏನು ಬಲಮುರಿ ವಿನಾಯಕ ಗೆಳ ಗೆಳೆಯರ ಬಳಗದಿಂದ ನಮ್ಮ ಸ್ನೇಹಿತ ಐ ಟಿ ಎಲ್ ಗುರು ಗುರು ನಗರ ಇವೆಲ್ಲ ಸೇರಿ ನಮ್ಮ ಗಣೇಶೋತ್ಸವನ ಉತ್ಸವನ ಮೊದಲನೇ ವರ್ಷದಾಗಿ ಅದ್ಭೂರಿಯಾಗಿ ಮಾಡ್ಬೇಕಂದ್ಬಿಟ್ಟು ನಾನು ನಿಶ್ಚಯ ಮಾಡ್ಕೊಂಡಿದ್ದೆ ಅದಕ್ಕೋಸ್ಕರ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ಆಯ್ತಣ ಇದು ತುಂಬ ಚೆನ್ನಾಗಿ ಮಾಡೋಣ ಒಳ್ಳೆ ಯಶಸ್ವಿ ಮಾಡೋಣ ನಮ್ಮ ಐ ಟಿ ಐ ಒಟ್ಟು ಬಡಾವಣೆಯಲ್ಲಿ ಏನಿದೆ ಅದನ್ನು ಜನಕ್ಕೆ ನಾವು ಒಂದು ತೋರಿಸ್ಕೊಡೋಣ ಒಂದು ಒಳ್ಳೆಯ ಕಾರ್ಯ ಮಾಡೋದನ್ನು ಜನಕ್ಕೆ ತೋರಿಸ್ಕೊಟ್ಟು ನಾವು ಇದು ಮಾಡೋಣ ಅಂತ ಎಲ್ಲ ಕೇಳಿದ್ರು ಆಯ್ತಪ್ಪ ಅದು ಬಿನ್ನೆಲಾಗಿ ನಾನು ನಿಂತ್ಕೊಂಡು ನಿಮ್ಗೇನು ಸಹಕಾರ ಬೇಕಾ ನಾನು ಮಾಡ್ತೀನಿ ಅಂದ್ಬಿಟ್ಟು ಇದನ್ನು ನಾನು ನೆರವೇರಿಸ್ಕೊಟ್ಟಿದ್ದೀನಿ ನೆರವೇರಿಸ್ಕೊಂಡಿದ್ದೀನಿ ಅನ್ನೋದಕ್ಕಿಂತ ನನ್ನ ಇದನ್ನು ನನ್ನ ಇಲ್ಲ ಎಲ್ಲ ನಮ್ಮ ಸ್ನೇಹಿತರಿಗೊಸಾಗಿ ನಿಂತ್ಕೊಂಡು ನಾನು ಅಗಲಿ ಇದೊಂದು ಕಾನ್ಸೆಪ್ಟ್ ವಿನಾಯಕನಿಗೆ ಹೊಸ ಮಾಡಲೇಬೇಕು ನಮ್ಮ ಬಡಾವಣೆ ನಾಗರಿ ಇದೆಯಾಗ ನೆಲ್ಲ ಮಾಡಬೇಕಂತಿದ್ದಾರೆ ಅದಕ್ಕೂ ಮೊದಲಾಗಿ ಈ ನಮ್ಮ ಅನ್ಪೂಣೇಶ್ ಅವರಾಗಲಿ ಸಚಿನ್ ಅವರಾಗಲಿ ನಮ್ಮ ಶಶಿವರಾಗಲಿ ಎಲ್ಲ ನಮ್ಮ ನಮ್ಮ ವಿಶ್ವವಾಗಿ ವಿಶ್ವ ಅವರು ನಾಳೆ ನೋಡಿ ಒಂದು ಸಾವಿರ ಜನಕ್ಕೆ ಅನುಗ್ರಹ ಮಾಡ್ತಾ ಇದ್ದಾರೆ ನಮಗೆ ತುಂಬ ಹೆಮ್ಮೆ ಆಯಿತು ಒಂದು ಸಾವಿರ ಜನಕ್ಕೆ ಮಾಡ್ಬೇಕಂದ್ರೆ ಇಷ್ಟಿದೆ ಅಂತ ಒಂದು ಕಾರ್ಯಕ್ರಮ ಮಾಡ್ದಂಗೆ ಆಗ್ತೈತೆ ಅದರಲ್ಲೂ ನಮ್ಮ ವಿಶ್ವ ಅವರು ಧೈರ್ಯ ತೊಗೊಂಡು ಅಣ್ಣ ನಾನು ಮಾಡ್ತೀನಿ ಅಣ್ಣ ನೀವು ಯಾಕೆ ಭಯಪಡ್ತೀರ ಮಾಡಿ ಅಂತ ಅದೇ ಥರ ಈ ಪಿ ಜಿ ನಮ್ಮ ಅನ್ಪೂರ್ಣೇಶ್ವರಿ ಪಿ ಜಿ ದಿನೇಶ್ ಅವರು ಇದ್ದಾರೆ ಅವರು ಅಷ್ಟೇ ಅಣ್ಣ ನೀವು ಮಾಡಿ ಅಣ್ಣ ಅದಕ್ಕೆ ನಾನು ಕೊಡ್ತಾ ಅಣ್ಣ ಅಂತ ಸಾಥ್ ಕೊಟ್ಟಿದ್ದಾರೆ ಅವ್ರಿಗೂ ನನ್ನ ತುಂಬ ತುಂಬ ನಮ್ಮ ಬಲಮುಲಿ ವಿನಾಯಕ ಗೆಳೆ ಬರೋದ್ರಿಂದ ತುಂಬ ತುಂಬ ಹೃದಯಗಳ ಒಂದೇ ತಿಳಿಸ್ತಾ ಇದ್ದೀನಿ ಹಾಗೆ ಈ ನಾಳೆ ನಾವೇನು ಮಾಡ್ತಾರೆ ಗಣೇಶ ವಿಸರ್ಜನೆ ಮಾಡ್ತಾ ಇದ್ದೀವಿ ಯಾರೋ ಭಕ್ತಾದಿಗಳು ಈ ತಮಟೆ ಅದನ್ನೆಲ್ಲ ತರಿಸಿದ್ದಾರೆ ನಾಳೆ ಸರಿಯಾಗಿ ಒಂದು ಏಳು ಗಂಟೆ ಆರೂವರೆಗೆಲ್ಲ ಇತ್ತಿ ಒಂದು ಒಂಬತ್ತು ಗಂಟೆ ವರ್ಷದೊಳಗೆ ಎಲ್ಲ ಕಾರ್ಯಕ್ರಮ ಮಾಡೋಣ ಗಣೇಶನ ವಿಸರ್ಜನೆ ಮಾಡ್ತೀವಿ ನಮ್ಮ ಬಲಮುಧಿ ಗಣೇಶ ನಮ್ಮ ಸ್ನೇಹಿತರುಗಳಿಗೆಲ್ಲ ಯಾವ ಥರ ಧೈರ್ಯ ಕೊಟ್ಟಿದ್ರೆ ಮುಂದಿನ ವರ್ಷ ಅದೇ ಥರ ಧೈರ್ಯ ಕೊಟ್ಟು ಈ ಕಾರ್ಯಕ್ರಮ ಎರಡನೇ ವರ್ಷ ಅದ್ಭುತಿಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಆದ್ರೂ ನಮ್ಮ ಕನ್ನಡ ರಾಜ್ಯಕ್ಕೆ ಇನ್ನೂ ಪ್ರೋತ್ಸಾಹ ಚೆನ್ನಾಗಿ ಮಾಡಿ ನಮ್ಮ ನಾಗರಿಕರಿಗೆ ನಮ್ಮ ಹಳ್ಳಿಯರಲ್ಲಿ ಒಬ್ಬ ಬಡಾವಣೆ ನಾಗರಿಕಕ್ಕೆ ಒಂದು ಹುಮ್ಮಸ್ ಕೊಡಬೇಕು ಒಂದು ಅಭತ್ತಾರ ಮಾಡಬೇಕು ಅನ್ನೋದು ನನ್ನ ಇದೆ ನೋಡೋಣ ಆ ವಿಘ್ನ ವಿನಾಯಕ ನಮಗೇನು ಧೈರ್ಯ ಕೊಡ್ತಾನೆ ಅದಕ್ಕೆ ನಮ್ಮ ಸ್ನೇಹಿತರುಗಳೆಲ್ಲ ಯಾವ ಥರ ಧೈರ್ಯ ಕೊಡ್ತಾರೆ ಹಾಗಾಗಿ ಇವತ್ತು ನನ್ನ ಸ್ನೇಹಿತ ನವೀನದ್ದು ಹುಟ್ಟುಹಬ್ಬ ನಮ್ಮ ಸ್ನೇಹಿತರು ಯಾರಿಗೂ ಗೊತ್ತಿಲ್ಲ ನಾನು ಪ್ರತಿ ವರ್ಷ ಯಾರಿಗೂ ಗೊತ್ತಿಲ್ಲ ನಾನು ವಿಶೇಷವಾಗಿ ಅವ್ನಿಗೆ ಒಂದು ಇದು ಮಾಡ್ತೀನಿ ಏನೋ ವಿಷಯ ತಿಳಿಸ್ತೀನಿ ಯಾರಿಗೂ ತಿಳಿಸೋದಿಲ್ಲ ನೋಡಿ ಆದೂ ನಮ್ಮ ಸ್ನೇಹಿತರು ಮತ್ತೆ ಬಿಡೋದಲ್ಲ ಯಾರು ಮತ್ತೂ ನಾನು ಹಬ್ಬ ಮರಿಯಲ್ಲ ಎಲ್ಲರಿಗೂ ಅಷ್ಟು ನನ್ನ ಸ್ನೇಹಿತರು ನನ್ನಲ್ಲಿ ಆತಂಕದಲ್ಲಿ ಯಾರಿದ್ದಾರೋ ಅವ್ರಿಗೆ ನಾನು ರಾತ್ರಿ ಹನ್ನೆರಡು ಗಂಟೆ ಆದ ನಂತರ ನೋಡ್ತೀನಿ ಚೆಕ್ ಮಾಡ್ತೀನಿ ಇವತ್ತು ನನ್ನ ಸ್ನೇಹಿತನ ಯಾರದಪ್ಪ ಬರ್ತಡೇ ಇದೆ ಯಾರು ವಿಶ್ ಮಾಡಬೇಕು ಅನ್ನೋದು ನೈಟ್ ಹನ್ನೆರಡು ಗಂಟೆ ಆದರೂ ನಾನು ಇದ್ದು ನೋಡ್ತೀನಿ ಅದೊಂದು ಭಗವಂತ ಕೊಟ್ಟಿದ್ದರೇ ಅದೇ ಥರ ಮುಂದೆ ನಡ್ಕೊಂಡು ಹೋಗಿ ತಾಯಿ ಗಣೇಶ ನನಗೆ ಅಲ್ಲಲ್ಲಿ ನಮ್ಮ ಮನೆ ದೇವರ ಒಂದು ಶಕ್ತಿ ನನಗೆ ಬೆನ್ನಾಗಿ ನಿಂತಿದ್ದಾರೆ ಅದೇ ಥರ ನನ್ನ ಸ್ನೇಹಿತರು ಬೆನ್ನೆಲ್ವಾಗಿ ನಿಂತಿದ್ದಾರೆ ಜೈ ಕರ್ನಾಟಕ ಜೈ ವಿಘ್ನ ವಿನಾಯಕ ಬಲಮೂಡಿ ವಿನಾಯಕ ಗೆಳವರಿಗೆ ಜೈ ಶುಭಾಶಯಗಳು ನವೀನ್ ಅವರಿಗೆ ಜೊತೆಗೆ ನಮ್ಮ ಐ ಟಿ ಐ ಲೇಔಟ್ ಗುರು ಸಾರ್ವಭೌಮ ನಗರ ಬಲಮುರಿ ವಿನಾಯಕ ಗೆಳೆಯರ ಬಳಗಕ್ಕೆ ಈ ಒಂದು ನನಗೆ ಒಂದು ಅವಕಾಶ ಕೊಟ್ಟು ನಮ್ಮ ರಾಜಣ್ಣ ಅವರಾಗಿರ್ಬೋದು ಅವ್ರ ಸ್ನೇಹಿತರಾಗಿರ್ಬೋದು ವಿಶ್ವ ವಿಶ್ವದ ಶ್ರೀ ನನ್ನ ಆತ್ಮೀಯರು ಒಂಥರ ನಾವು ಒಂದು ಫ್ಯಾಮಿಲಿ ಅಣ್ಣ ತಮ್ಮಂದ್ರಿದ್ದಂಗೆ ಅವ್ರ ಮನೆಯಲ್ಲಿ ನಾನು ಒಬ್ಬ ಮಗ ಹೊದ್ಲಾಗಿ ನಮ್ಮ ಕಂಠಿಹಣ್ಣವರು ಪಾಪ ನನಗೊಸ್ಸಾಗಿ ಕಾರ್ಯಕ್ರಮಗಳಿತ್ತು ಆದ್ರೂ ಬಿಟ್ಬಿಟ್ಟು ನನ್ನ ಮಾತುಗೊಸಿ ನಾನು ಒಂದು ಇಪ್ಪತ್ತು ದಿವಸ ಮುಂಚೆ ಹೇಳಿದೆ ಅಣ್ಣ ನೇಗಲಿ ಒತ್ತ ರೈತ ಒಂದು ಹಾಡು ಕೇಳ್ಬೇಕಣ್ಣ ನಂಗೆ ತುಂಬಾ ಇಷ್ಟ ಅಣ್ಣ ಅಂತ ಕಳಿಸಿ ಒಂದು ಆಡಗೊಸಾಗಿ ಪಾಪ ಅವರು ಪಾಂಡವ ದಿನ ನನ್ಗೋಸ್ಕರ ಬಂದವರೆ ಅವ್ರಿಗೂ ನನಗೆ ತುಂಬ ಹೃದಯಗಳ ನನಗೆ ತುಂಬ ಇಷ್ಟ ಬಂದಿದ್ದಾವೆ ಆಡುಬೇಕಂತ ಇಷ್ಟು ದಿನ ನನಗೆ ರಾಜಣವರಾಗಿರ್ಬೋದು ವಿಶ್ವ ಅವರಾಗಿರ್ಬೋದು ಇವ್ರ ಬಾಬಿಯವರು ಯಾರೇ ಕಸ್ಟಮರ್ ಬರಲಿ ಇವ್ರ ಬಾಬಿಯವರು ಇವರು ಜೀನಲ್ಲಿ ಹಾಡ್ತಾರೆ ಅಲ್ಲಾಡ್ತಾರೆ ಇಲ್ಲಾಡ್ತಾರೆ ಅಂತ ಹೇಳ್ತಾ ಇದ್ರು ಆದರೆ ಜನ ನನಗೆ ಗುರುತಿಸಿದ್ದಾರೆ ಆದರೆ ನಾನು ತುಂಬ ವರ್ಷ ಕೋವಿಡ್ ಮುಂಚೆ ಆ ಕಡೆ ಹಾಡಿದ್ದೆ ಇಲ್ಲಿ ಹಾಡಬೇಕು ಅಂದರೆ ಇವರಿಬ್ಬರೇ ಕಾರಣ ಜೊತೆಗೆ ಸ್ನೇಹಿತರು ಕಾರಣ ಏನು ಹಾಗಾಗಿ ಅವರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ನಾಯಿ ಮುಖಂಡರಾದಂತ ಸತೀಶ್ ಅವ್ರ ಸಂದೇಶ ಏನೋ ಒಂದು ಸಣ್ಣ ಒಂದು ಇದು ಖರ್ಚು ಆಗೋದು ಅವ್ರಿಗೂ ನನ್ನ ನಮಗೆ ಸ್ನೇಹಿತ ಕಡೆ ಕ್ಷಮೆ ಇದೆ ಅಷ್ಟೇ ಸತೀಶ್ ಅವ್ರಿಗೆ ಕ್ಷಮೆ ಇದೆ ಅಷ್ಟೇ